ನಕಲಿ ಗೊಬ್ಬರ ದಂಧೆಗೆ ತೆರೆಮರೆಯ ರಕ್ಷಣೆ, ರೈತರ ಬದುಕಿನ ಜೊತೆ ಚೆಲ್ಲಾಟ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಾಲೂರು ಗ್ರಾಮದ ಬಳಿ ರೈತರಿಗೆ ಮಹಾ ಮೋಸ ಮಾಡುವ ಬೃಹತ್ ನಕಲಿ ರಸಗೊಬ್ಬರ ಮತ್ತು ಕೀಟನಾಶಕ ತಯಾರಿಕಾ ಜಾಲವೊಂದು ಪತ್ತೆಯಾಗಿದೆ. ಇಲ್ಲಿನ ಗೋದಾಮುವೊಂದರಲ್ಲಿ ದಂಧೆಕೋರರು ಅಡಿಗೆ ಉಪ್ಪು ಮತ್ತು ಕೆಂಪು ಬಣ್ಣದ ರಾಸಾಯನಿಕ ಪುಡಿಯನ್ನ ಮಿಶ್ರಣ ಮಾಡಿ ಅದನ್ನ ಮಿನಿಥಿನ್ ಹಾಗೂ ದೈವದಂತಹ ಪ್ರತಿಷ್ಠಿತ ಕಂಪನಿಗಳ ಚೀಲಗಳಲ್ಲಿ ತುಂಬಿ ಪ್ಯಾಕ್ ಮಾಡ್ತಿದ್ರು ಎಂಬ ಆಘಾತಕಾರಿ ಸಂಗತಿ ವಿಡಿಯೋ ಸಾಕ್ಷ್ಯಗಳ ಮೂಲಕ ಬಹಿರಂಗವಾಗಿದೆ. ಮೇಲ್ನೋಟಕ್ಕೆ ಅಸಲಿ ಗೊಬ್ಬರದಂತೆಯೇ ಕಾಣುವ ಈ ನಕಲಿ ಮಿಶ್ರಣವನ್ನ ಅಮಾಯಕ ರೈತರಿಗೆ ಮಾರಿ ವಂಚಿಸಲು ದೊಡ್ಡ ಸಂಚು ರೂಪಿಸಲಾಗಿದೆ. ವಿಪರ್ಯಾಸವೇನೆಂದ್ರೆ ಇಷ್ಟು ದೊಡ್ಡ ಮಟ್ಟದ ಅಕ್ರಮ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಇಲಾಖೆಗಳು ಕಣ್ಮುಚ್ಚಿ ಕುಳಿತಂತಿದೆ. ಸಾಕ್ಷ್ಯಗಳು ಲಭ್ಯವಿದ್ದರೂ ಕೃಷಿ ಇಲಾಖೆಯಾಗಲಿ ಅಥವಾ ಪೊಲೀಸರಾಗಲಿ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಹಾಗೂ ಯಾವುದೇ ಅಧಿಕೃತ ದೂರು ದಾಖಲಾಗಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಪ್ರಕರಣವನ್ನ ಯಾರದೋ ಪ್ರಭಾವದಿಂದ ಅಥವಾ ಒಳ ಒಪ್ಪಂದದ ಮೂಲಕ ಸದ್ದಿಲ್ಲದೆ ಮುಚ್ಚಿ ಹಾಕಲಾಗುತ್ತಿದೆ ಎಂಬ ಬಲವಾದ ಶಂಕೆ ಸ್ಥಳೀಯರಲ್ಲಿ ವ್ಯಕ್ತವಾಗಿದ್ದು, ಕಾನೂನುಬಾಹಿರ ಚಟುವಟಿಕೆಗೆ ಪರೋಕ್ಷ ಬೆಂಬಲ ಸಿಗುತ್ತಿದೆ ಎಂಬ ಆತಂಕ ಮೂಡಿದೆ. ಅನ್ನದಾತ ರೈತರು ಈಗಾಗಲೇ ಸಂಕಷ್ಟದಲ್ಲಿದ್ದು ಸಾಲ ಸೋಲ ಮಾಡಿ ಬೆಳೆ ಬೆಳೆಯಲು ಮುಂದಾಗುತ್ತಿರುವಾಗ ಇಂತಹ ಉಪ್ಪು ಮಿಶ್ರಿತ ನಕಲಿ ಗೊಬ್ಬರ ಬಳಸಿದರೆ ಭೂಮಿಯ ಫಲವತ್ತತೆ ಹಾಳಾಗಿ ರೈತರು ಬೀದಿಗೆ ಬೀಳುವಂತಾಗುತ್ತೆ. ರೈತರ ಹಿತ ಕಾಯಬೇಕಾದ ವ್ಯವಸ್ಥೆ ಇಂತಹ ಗಂಭೀರ ವಿಷಯದಲ್ಲಿ ಮೌನವಹಿಸಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ನಕಲಿ ಗೊಬ್ಬರ ತಯಾರಕರ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. ಮಾರ್ಲಬಾವಿ ಮಾಲೂರು ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಪರಿಚಯ ನೀವು? ಹ್ಞೂ, ನಿನ್ ನಿಂದು ಯಾವ ಊರು?
ಹಾಂ, ಮಾರ್ಲವೇ
ನಿಮ್ಮ ಹೆಸರು?
ಇವೆಲ್ಲ ಹೋದಾವ್ರಿ.
ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರೇನು?
ಕಂಡೋಗ ಸುಬೇದಾರ್, ಕಂಡೋಗ ಸುಬೇದಾರ್ ಮಂಗಳವಾರ.
ಹಾಂ, ಪ್ರಾಪರ್ ಯಾವ ಊರು? ಅಲ್ಲ, ಈ ಥರ ರೈತ ಕಲಬೆರಕೆ ಕಲಬೆರಕೆ ರೆಡಿ
ಏ ಇಲ್ರಿ, ಅವೆಲ್ಲ ಹೋಗವ್ರು.
ಹೊಲ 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 ಯಾರ್ದು?
ಮಾಡಿ
ಏ ಹಾಂ, ಕಲಬೆರಕೆ ಮಾಡಲ್ಲ ತಗೋರಿ ನಮ್ಮ ಮುಂದೆ.
ಹೊಲ ಯಾರ್ದು?
ಅಲ್ಲ, ಮುಂದೆ ಮಾಡೋದಲ್ಲ, ಈ ಥರ ಕಲಬೆರಕೆ ಮಾಡಿದ್ರೆ
ಹಾಂ, ನಾ ಹೇಳೋದು ಕೇಳು ಒಂದು ನಿಮಿಷ. ಹೊಲ ಯಾರಿಗೆ ಸಂಬಂಧಪಟ್ಟಿದ್ದು?
ಏ ಇಲ್ಲ, ನನಗೆ
ಹ್ಞೂ, ನಿಮ್ಮ ಹೆಸರು?
ಸರ್
ಮೊದಲ ಆಮೇಲೆ ಮಾತಾಡ.
ಅದು ಬಿಡ್ರಿ, ಅದು ಬಿಡ್ರಿ, ನಾ ಕಂಡೋಗ ಸುಬೇದಾರ್. ಅವೆಲ್ಲ ಡೇಟ್ ಮುಗಿದು ಹೋದ ಸರ್.
ಅಲ್ಲ, ಈ ಅಲ್ಲ ಈ ಥರ ಕಲಬೆರಕೆ ಗೊಬ್ಬರ ತಯಾರು ಮಾಡಿ ರೈತರಿಗೆ ಎಷ್ಟು ಮೋಸ ಆಗುತ್ತೆ?
ಯಾವ ಡೇಟ್?
ಏ ಕೊಟ್ಟಿಲ್ಲ ರೀ ಇವತ್ತಿಗೆ, ನಾ ಕೊಟ್ಟಿಲ್ಲ ರೀ.
ಹಾಂ, ಅವು ಕೊಟ್ಟರೆ ಪ್ರೂಫ್ ತೋರಿಸ್ತೀನಿ.
ಹಾಂ, ಕೊಟ್ಟಿಲ್ಲ ರೀ ಸರ್.
ಅಲ್ಲ, ಕೊಟ್ಟರೆ ನಮ್ಮಲ್ಲಿ ಹೇಳಿ ಕೇಳ್ತಾರೆ.
ಇಲ್ಲಿ ತೋರಿ ಸರ್,
ಅಲ್ಲ, ಮಾಡೋದು ನಿನಗೆ ಹೆಂಗೆ ಅನಿಸ್ತದೆ?
ಇಲ್ಲಿ ಪೊಟ್ಯಾಶ್ ಐತ್ರಿ, ಆ ಉಪ್ಪು ಹೋಗಾಗ ನಿಮ್ಮ ಕಲರ್ ಇಲ್ಲಿದೆ, ಕಲರ್ ಐತೆ ಅಣ್ಣ.
ಇಲ್ಲಿ ತೋರಿ ಬಿಡ. ಏ ಅದು ಹಾಕಲ್ರಿ.
ನೀವು ಗೊಬ್ಬರ ಮಾಡಿರೋದೇ ಇಲ್ಲ ಐತೆ ಆ ಕಲರ್.
ಇದು ತೋರ್ಸೋದು ಇದು ಏನೇನು ಹೇಳಿ ಪರಿಚಯ ನೀವು?
ಹ್ಞೂ.
ನಿನ್ ನಿಂದು ಯಾವ ಊರು?
ಹಾಂ, ಮಾರ್ಲವ
ನಿಮ್ಮ ಹೆಸರು?
ಇವೆಲ್ಲ ಮುಗ್ದಾವ್ರಿ.
ನಿಮ್ಮ ಹೆಸರೇನು?
ನಿಮ್ಮ ಹೆಸರೇನು?
ಕಂಡೋಬ ಸುಬೇದಾರ್, ಕಂಡೋಬ ಸುಬೇದಾರ್, ಮಂಗಳವಾರ.
ಹಾಂ, ಪ್ರಾಪರ್ ಯಾವ ಊರು? ಅಲ್ಲ, ಈ ಥರ ರೈತ ಕಲಬೆರಕೆ ಕಲಬೆರಕೆ ರೆಡಿ
ಏ ಇಲ್ರಿ, ಅವೆಲ್ಲ ಹೋಗವ್ರು.
ಹೊಲ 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 ಯಾರ್ದು?
ಮಾಡಿ
ಏ ಹಾಂ, ಕಲ್ಬೆರ್ಕೆ ಮಾಡಲ್ಲ ತಗೋರಿ ನಮ್ಮ ಮುಂದೆ.
ಹೊಲ ಯಾರ್ದು?
ಅಲ್ಲ, ಮುಂದೆ ಮಾಡೋದಲ್ಲ, ಈ ಥರ ಕಲಬೆರಕೆ ಮಾಡಿದ್ರೆ
ಹಾಂ, ನಾ ಹೇಳೋದು ಕೇಳು ಒಂದು ನಿಮಿಷ. ಹೊಲ ಯಾರಿಗೆ ಸಂಬಂಧಪಟ್ಟಿದ್ದು?
ಏ ಇಲ್ಲ, ನನಗೆ
ಹ್ಞೂ, ನಿಮ್ಮ ಹೆಸರು?
ಸರ್
ಮೊದಲ ಆಮೇಲೆ ಮಾತಾಡ.
ಅದು ಬಿಡ್ರಿ, ಅದು ಬಿಡ್ರಿ, ನಾ ಕಂಡೋಬ ಸುಬೇದಾರ್. ಅವೆಲ್ಲ ಡೇಟ್ ಮುಗಿದು ಅದ ತಗೋರಿ.
ಅಲ್ಲ ಈ ಅಲ್ಲ ಈ ಥರ ಕಲಬೆರಕೆ ಗೊಬ್ಬರ ತಯಾರು ಮಾಡಿ ರೈತರಿಗೆ ಎಷ್ಟು ಮೋಸ ಆಗುತ್ತೆ?
ಯಾವ ಡೇಟ್?
ಏ ಕೊಟ್ಟಿಲ್ಲ ರೀ ಇವತ್ತಿಗೆ, ನಾ ಕೊಟ್ಟಿಲ್ಲ ರೀ.
ಹಾಂ, ಅವು ಕೊಟ್ಟರೆ ಪ್ರೂಫ್ ತೋರಿಸ್ತೀನಿ.
ಹಾಂ, ಕೊಟ್ಟಿಲ್ಲ ರೀ ಸರ್.
ಅಲ್ಲ, ಕೊಟ್ಟರೆ ನಮ್ಮಲ್ಲಿ ಹೇಳಿ ಕೇಳ್ತಾರೆ.
ಇಲ್ಲಿ ತೋರಿ ಸರ್, ಬರ್ರಿ.
ಅಲ್ಲ, ಮಾಡೋದು ನಿನಗೆ ಹೆಂಗೆ ಅನಿಸ್ತದೆ?
ಇಲ್ಲಿ ಪೊಟ್ಯಾಶ್ ಐತ್ರಿ, ಆ ಉಪ್ಪು ಹೋಗಾಗ ನಿಮ್ಮ ಕಲರ್ ಇಲ್ಲಿದೆ, ಕಲರ್ ಐತಿ.
ಇಲ್ಲಿ ತೋರಿ ಬಿಡ. ಏ ಅದು ಹಾಕಲ್ರಿ.
ಅಣ್ಣ, ನೀನು ಗೊಬ್ಬರ ಮಾಡಿರೋದೇ ಇಲ್ಲ ಐತಿ ಆ ಕಲರ್.
ಇದು ತೋರ್ಸೋದು ಇದು ಏನೇನು ಹೇಳಿ. ಹಾಂ, ಆಮೇಲೆ ನಮ್ಮ ಎದಕ್ಕೆ ಬರ್ತದೆ
ಹಾಂ,
ಹೊಲಕ್ಕೆ ಬರ.
ಹೊಲಕ್ಕೆ? ಇದೇನು ಇವೆಲ್ಲ ಸಿಲ್ ಎಲ್ಲಿ ತಯಾರು ಮಾಡ್ತೀರಿ?
ಆಯ್ತು, ಬರ್ರಿ ಬರ್ರಿ.
ಸಿಲ್ ಎಲ್ಲಿ ತಯಾರು ಮಾಡ್ತೀರಿ?
ಏ ಹೋಗವ್ರಿ ಅವು, ಡೇಟ್ ಮುಗ್ದದಾವು.
ಯಾವ ಡೇಟ್ ನೀವು?
ಇವೆಲ್ಲ ಮುಗ್ದಾವ್ರಿ ಅವು, ಉರಿ ಹಚ್ಚೋ ಅದಾವ ಅಟೇ. ಬರ್ರಿ.